ಅಮ್ಮ, ಅಮ್ಮ.
ಏನೋ ಸೂರಜ?
ಅಮ್ಮ, ಇವತ್ತ ಮಧುನ್ ಕರ್ಕೊಂಬರ್ತೇನೆ ಹೋಗಿ.
ಪಾಪ, ಇನ್ನೊಂದೆರಡು ದಿವಸ ಇರ್ತಿದ್ಲೇನ ತವ್ರ ಮನ್ಯಾಗ? ಯಾಕಷ್ಟು ಅರ್ಜೆಂಟ್ ಮಾಡಾತಿದಿ?
ಇಲ್ಲಮ್ಮ, ಆಕಿನ ಫೋನ್ ಮಾಡಿದ್ಲ, ಮತ್ತೀಗಾಗೆ ಹೋಗಿನ ಒಂದ್ ವಾರ ಆತಲ್ಲ ಆಕಿ.
ಹಂಗಾರ ನೀನು ಹೋಗಿ ಆಕಿನ ಇವತ್ತ ಕರ್ಕೊಂಬರ್ತೀಯನೋ, ಒಂದೆರಡು ದಿವಸ ನೀನು ಇದ್ದು ಬರ್ತೀಯೋ?
ನೋಡ್ತೇನಮ್ಮ, ಹೆಂಗಿದ್ರು ಕೋರ್ಟಿನ ಕೆಲಸ ಅಲ್ಲಿ ಅವ್ರ ಮನೆಯಿಂದನೂ ಹೋಗ್ಬೋದು. ಹಂಗೇನಾರ ಇನ್ನೊಂದೆರಡು ದಿವಸ ಇರ್ತೇನೆ ಅಂತ ಅಂದ್ರ ಇದ್ದು ಕರ್ಕೊಂಬರ್ತೇನೆ, ಇಲ್ಲ ಅಂತ ಅಂದ್ರ ಇಲ್ಲೇ ಕರ್ಕೊಂಬಂದ್ಬಿಡ್ತೇನೆ. ಆಕಿ ಇರ್ಲಾರ್ದಕ್ಕ ಈ ಮನಿ ಒಂಥರ ಬಣ ಬಣ ಅನ್ಸಾತೈತ್ ನೋಡು.
ಏನ್ ಮಾಡ್ದಪ್ಪ ಮತ್ತ, ಪಾಪ ಆಕಿಂದು ಮತ್ತ ತವ್ರ ಮನೆಗೆ ಹೋಗೋದಿರ್ತತಲ್ಲ, ಹಂಗಾಗಿ ಮತ್ತೆ ಕಳ್ಸಬೇಕಾಕೇತಿ, ಇಲ್ಲ ಅಂದ್ರೆ ಆಕಿಗೂ ಬೇಜಾರಾಗ್ತೈತಿ.
ಅದಕ್ಕಮ್ಮ ನಾನು ಸುಮ್ಮನಿರದ. ಪಾಪ ಮತ್ತ ಅವ್ರ ಆಸೆಗೆ ನಾವು ಬೆಲೆ ಕೊಟ್ಟಿಲ್ಲ ಅಂತ ಅಂದ್ರ ನಾಳೆ ನಮ್ಮ ಮಾತು ಕೇಳಲ್ಲ ಅವ್ರು.
ಈಗ ಓಕೆ ಹಿಂಗ?
ನೋಡ್ತೀನಿ, ಈಗ ಹೋಗೋದಾದ್ರೆ ಹೋಗ್ತೀನಿ. ಏನೋ ಅರ್ಜೆಂಟ್ ಕೆಲ್ಸ ಇಲ್ಲ ಅಂತಂದ್ರೆ ಈಗ ಹೋಗ್ಬಿಡ್ತೇನೆ. ಯಾವ್ದಕ್ಕೂ ನಿನಗೆ ಫೋನ್ ಮಾಡ್ತೇನಮ್ಮ ಅಲ್ಲಿ ಹೋದ್ಮೇಲೆ, ಇವತ್ತ ಬರ್ತೇನೋ ಏನೋ ನಾಳೆ ಬರ್ತೇನೋ ಅಂತ ಹೇಳಿ.
ಸರಿನಪ್ಪ, ಹೆಂಗೂ ಹೊಂಟಿದ್ದಿ, ಸುಮ್ಮನೆ ನಿಮ್ಮ ಅತ್ತಿ ಮಾವಗ ಕೇಳ್ಬಿಡು. ಈಗ ಸೀಮಂತ ಒಂದು ಮಾಡ್ಬೇಕಲ್ಲ ಮಧುಂದು.
ಹೌದಲ್ಲಮ್ಮ, ಮತ್ತ ನಾನ ಕೇಳಿ.
ನೀನ ಕೇಳ್ಬಿಡು, ಅವ್ರಿಗೆ ಅಲ್ಲೇ ಚಲೋ ಭಟ್ರ ಯಾರ ಗೊತ್ತಿದ್ರ ಕೇಳ್ಸರ ಕೇಳಿಸ್ತಾರ. ಮತ್ತು ಅವ್ರು ಯಾವ ಡೇಟ್ ಕೊಡ್ತಾರ ನೋಡು, ಅದ ದಿವಸ ಸೀಮಂತ ಇಟ್ಕೊಂಡ್ಬಿಟ್ರ ಆತ್, ಹೌದಲ್ಲ?
ಸರಿ ಅಮ್ಮ, ಮತ್ತ ಅತ್ತೆ ಎಲ್ಲದಾಳ?
ಪಾಪ ನೋ ನಿಮ್ಮ ಅತ್ಯ ನಿನ್ನೆ ರಾತ್ರಿಯಿಂದನೂ ಮುಖ ಭಾಳ ಬೇಜಾರಾಗ್ಬಿಟ್ಟೈತಿ, ಮನ್ಸಿಗೆ ಯಾಕೋ ಭಾಳ ಬೇಜಾರು ಮಾಡ್ಕೊಂಡಾರ.
ಆಗದೆ ಇರ್ತೈತೇನಮ್ಮ? ಈಗ ಆಸ್ತಿ ಅನಾಥಾಶ್ರಮ ಕೊಡೋದ್ಕಿಂತ ಮುಂಚೆ ಬಾ ಬಾ ಅಂತಂದೇಳಿ ಮಗ ಸೊಸಿ ಇಬ್ರು ಕುಣ್ಯಾಕತ್ತಿದ್ರು. ಯಾವಾಗ ಆಸ್ತಿನ ಅನಾಥಾಶ್ರಮಕ್ಕೆ ವೃದ್ಧಾಶ್ರಮ ಕೊಡ್ತೇವಿ ಅಂತ ಅಂದ್ರಲ್ಲ, ಆರಾಮಾಗ್ ಬಾ ಅಂತಂದೇಳಿ ಬಿಟ್ಟು ಹೋಗ್ಬಿಟ್ಟ ಮಗ.
ಆದ್ರೂ ಆ ಪ್ರಕಾಶ್ ಹಂಗ ಅದಾನಂತ ಅನ್ಕೊಂಡಿದ್ದಿಲ್ಪ ನಾನು.
ಎಲ್ಲಾರ್ದು ಬಣ್ಣ ಅವಾಗ ಗೊತ್ತಾಗದಮ್ಮ, ಅದಕ್ಕ ಅಷ್ಟಿಲ್ದಂಗ ಅಂತಾರನ ಹಿರಿಯರ್. ತಾಮ್ರದ ದುಡ್ಡು ತಾಯಿ ಮಗನ್ ಸಂಬಂಧನ ಹಾಳು ಮಾಡಿತ್ತಂತ.
ಅದು ಖರೆ ಬಿಡಪ್ಪ. ಮತ್ತೆ ನೋಡಿ ನೀ ಯಾವಾಗ ಏನು ಎತ್ತ ಅಂತಂದೇಳಿ ಮುಂಚೆನೇ ಹೇಳ್ಬಿಡು. ಅಂದ್ರ ನಮಗೂ ಈ ಕುಬಸಕ್ಕೆ ಏನೇನ್ ಬೇಕು ನೋಡಿ ಎಲ್ಲ ಹೊಂದಿಸಿಕೆ ಮಾಡ್ಕೊಳಕ್ ಇಟ್ಕೊಳಕ್ ಚಲೋ ಆಕೇತಿ.
ಸರಿ ಅಮ್ಮ. ಸುರೇಶ್ ಎಲ್ಲದನ? ರಮ್ಯಾ?
ರಮ್ಯಾ ಇವತ್ತ ಜಲ್ದಿ ಎದ್ದಿದ್ಲಪ್ಪ, ಒಂದ್ ಸ್ವಲ್ಪ ಮನಿದ್ ಕಸ ಗಿಸ ಮಾಡಿ ರಂಗೋಲಿ ಹಾಕಿ ಒಂದ್ ಸ್ವಲ್ಪ ನಾಷ್ಟ ಮಾಡಿದ್ಲು. ಮತ್ತೀಗ ಆ ಕಡೆ ಅವ್ರ ಮನೆ ಕಡೆ ಈಗ ಮತ್ತೆ ಅವ್ರದ್ದು ಕೆಲಸ ಭಾಳ ದಿವಸ ಆತಲ್ಲ ಹಿಂಗ್ ನಿಂತ, ಹಂಗಾಗಿ ಗಾರ್ಮೆಂಟ್ಸಿಗೆ ಹೋಗ್ಬರ್ತೀನಿ ಅಂತಂದೇಳಿ ಹೋದ್ಲು.
ಯಾಕ ಲಕ್ಷ್ಮಿ ಬಂದಿಲ್ಲ?
ಲಕ್ಷ್ಮಿ ನಿನ್ನೆ ತನಕ ರಜೆ ಹಾಕಿದ್ಲಲ್ಲಪ್ಪ, ಇವತ್ತೊಂದ್ ಸ್ವಲ್ಪ ಹೊತ್ತಾಗ ಬರ್ತೇನಂತ ಅಂದಿದ್ಲ. ಆದ್ರೂ ಆ ಹುಡುಗಿನೂ ಚೊಕ್ಕೈತ ಕೆಲಸದಾಗ ನಮ್ ರಮ್ಯಾ.
ಮಧು ನೋಡಿದ್ರೆ ಗೊತ್ತಾಗಲ್ಲ ಏನಮ್ಮ?
ಹೌದಪ್ಪ, ಪಾಪ ನಾ ಬ್ಯಾಡ ಅಂದೆ ಬಿಡ, ಆದ್ರೂ ಆಕಿ ಇರ್ಲಿ ಬಿಡ್ರಿ ಅಮ್ಮ, ನಾ ಎಲ್ಲ ಮಾಡಿ ಹೋಗ್ತೇನ್ರಿ ಅಂತಂದೇಳಿ ಎಲ್ಲ ಕೆಲಸ ಮಾಡಿದ್ಲು. ಈಗ ಈಕಿ ಲಕ್ಷ್ಮಿ ಬಂದ್ಲಂದ್ರ ಮಧ್ಯಾಹ್ನದ ಅಡ್ಗೆ ಮಾಡಿಸ್ಬೇಕು ನೋಡು.
ಏನ್ ಇನ್ಮೇಲೆ ಇಲ್ಲೇ ಇರ್ತಾಳಲ್ಲ ಬಿಡು, ಹೋಗ್ಲಿ.
ಆಕಿ ಇಲ್ಲೇ ಮನ್ಯಾಗಿದ್ಲಂದ್ರ ಪಾಪ ಹುಡುಗಿಗೂ ಸ್ವಲ್ಪ ಹಗರ ಆಕೇತಿ. ಇಲ್ಲಾಂದ್ರ ನಾ ಏನಾರ ಮಾಡ್ತೇನಂದ್ರ ಮಾಡಕ ಬಿಡಲ್ಲ, ಡಿಟ್ಟೋ ಮಧು ಮಾಡ್ದಂಗ ಮಾಡ್ತಾಳ ನೋಡು.
ಎಲ್ಲ ಒಂದ ಬಳ್ಳಿ ಅಲ್ವಾ?
ಸರಿ ಬಿಡಂಗಾರ, ನೋಡ್ಪ ಏನಂತಂದೇಳಿ ಹೇಳಿ ನಮ್ಗ. ಒಂದ್ ಸ್ವಲ್ಪ ಮುಂಚೆನೆ ಹೇಳಿದ್ರ ಎಲ್ಲಾ ವ್ಯವಸ್ಥೆ ಮಾಡ್ಕೊಳಕ್ ಆಕೇತಿ.
ಸರಿ ಅಮ್ಮ, ಅತ್ತೆನ್ ಕರಿತೇನ?
ಬ್ಯಾಡ್ ಬಿಡಿ ಇರ್ಲಿ, ಮತ್ತ ನೀ ಏನಾರ ಅನ್ಬೇಕು, ಅವ್ರ ಮನ್ಸಿಗೆ ಬೇಜಾರಾಗಬೇಕು. ಹೋಗ್ಲಿ, ಯಾಕೋ ಸ್ವಲ್ಪ ಬೇಜಾರಾಗ್ಯಾರ, ನಾನು ಹಗರ್ಕ ಆಮೇಲೆ ಮಾತಾಡಿಸ್ತೇನಂತ.
ನೀ ಏನು ಚಿಂತೆ ಮಾಡ್ಬೇಡಮ್ಮ, ಆದಷ್ಟು ಜಲ್ದಿ ಮಗ ಸೊಸಿನ ಬಂದು ಅತ್ತೆನ ಕಾಲಿಗೆ ಬಿದ್ದು ಮನೆ ಕರ್ಕೊಂಡು ಹೋಗ್ತಾರ ನೋಡು, ಹಂಗ ಮಾಡ್ತೇನೆ ನಾನು.
ಹೋಗೋ, ನಿನ್ನೆನು ಹಂಗ ಅಂದಿ, ನೋಡಿದ್ರ ಹಂಗ ಹೋದ್ರಪ್ಪ, ಇನ್ನೇನವ್ರು ಬರೋ ಡೌಟು. ಹಂಗ ಖರೇನ ತಾಯಿ ಮೇಲೆ ಪ್ರೀತಿ ಇದ್ದಿತ್ತಂದಿದ್ರ ನಿನ್ನೆನ ಕರ್ಕೊಂಡು ಹೋಗ್ಬೇಕಿತ್ತು. ಇಲ್ಲಿವರೆಗೂ ಇಲ್ಲಿ ಬಿಡ, ಚಲೋ ಅಲ್ಲದ ಅವ್ರ ಪದ್ಧತಿ.
ಅಮ್ಮ, ನಿನಗೇನು ಒಳಮರ್ಮ ಗೊತ್ತಿಲ್ಲ, ನನ್ಗ ಅಲ್ಲಿ ಡೀಟೇಲ್ಸ್ ಇಷ್ಟು ಗೊತ್ತೈತಿ. ಇವತ್ತೆಲ್ಲ ನಾಳೆ ಬಂದ ಬರ್ತಾರ ನೋಡ್ತೀರ, ಅದು ಇವತ್ತರ ಆಗ್ಬೋದು ನಾಳೆನಾರ ಆಗ್ಬೋದು.
ಹೆಂಗ ಹಂಗ ಕಡಾಖಂಡಿತವಾಗಿ ಹೇಳ್ತೀಯೋ?
ಅಮ್ಮ, ಅದಾದಾಗ ನಿನಗೆ ಹೇಳ್ತೀನಿ, ಈಗಲ್ಲ. ಆದ್ರ ಮಾತ್ರ ಬರತಾರ ಅವ್ರು.
ಸರಿ ಬಿಡಪ್ಪ.
ಏನಾರ ತಿನ್ಲಿಲ್ಲ?
ಇಲ್ಲ, ಈಗ ತಾಟ್ನೆ ಹಾಕೊಂಡು ಹೋಗಿ ಕೊಡ್ಬೇಕು. ಮತ್ತ ನೋಡು ಏನಾಕೈತೆ ಅಂತಂದೇಳಿ ಹೇಳು. ನಾ ಹೆಂಗಾರ ಮಾಡೋರ್ ಮನಸ್ಥಿತಿನ ಸರಿ ಮಾಡ್ತೀನಿ, ನೀ ತಲೆ ಕೆಡಿಸ್ಕೋಬೇಡ.
ಸರಿ ಅಮ್ಮ, ಹಂಗೇನಾರ ಆಗಿಲ್ಲ ಅಂದ್ರೆ ನಂಗೆ ಹೇಳು, ನಾ ಬರ್ತೇನಂತ. ಮಧುನ ಸರಿ ಅತ್ಯಾಗ.
ಹೇಳ್ತೇನೆ ತಗೋ ನಾನು. ಹಾ.
ಬರ್ತೇನೆ ತಗೋ ಅಮ್ಮ.
ಒಂದ್ ವೇಳೆ ಮಧು ಏನಾರ ಇರ್ತೇನೆ ಅಂದ್ರೆ ಬಿಟ್ಬಿಡು, ಅಲ್ಲೇ ಇನ್ನೊಂದ್ 2 ದಿವ್ಸ ಬೇಕಂದ್ರೆ ಇರುವಲ್ಯಾಕ. ಹಠ ಮಾಡಿ ಸಿಟ್ಟು ಮಾಡಿ ಕರ್ಕೊಂಬರ್ಬೇಡ.
ಇಲ್ಲಿ ತಗೋ ಅಮ್ಮ, ಈಗ ನಾ ಹಂಗದೇನೇನ? ಮುಂಚೆ ನಂಗೆ ಇದ್ದಿದ್ರೆ ಇಷ್ಟೊತ್ತಿಗ ಯಾರು ನನ್ನ ಎದುರಿಗೆ ನಿಂತು ಮಾತಾಡ್ತಿದ್ದಿಲ್ಲ. ಪ್ರಕಾಶಿಗ ನಿನ್ನೆ ನಿಂತು ಮಾತಾಡ್ತಿದ್ದಿಲ್ಲ, ನಾನು ನಾಲ್ಕು ಕೊಟ್ಟು ಮಾತಾಡ್ತಿದ್ದೆ.
ಅದು ಖರೆ ಬಿಡಪ್ಪ, ಈಗ ಸಿಟ್ಟು ಭಾಳ ಇಳ್ದೈತೆ ನಿಂದು.
ಸರಿ ತಗೋ ಅಮ್ಮ, ನಾ ಬರ್ಲಾ?
ಸರಿನಪ್ಪ, ಹೋಬಾ ಹುಷಾರಿ.
ಅಮ್ಮ, ಅತ್ಯಾಗ ಏನಾರ ಸಮಾಧಾನ ಮಾಡಿ ಸ್ವಲ್ಪ ಏನಾರ ತಿನ್ನಂತಂದು ಹೇಳು. ಒಂದ್ ವೇಳೆ ಇನ್ನೂ ಮನ್ಸಿಗೆ ಬೇಜಾರು ಮಾಡ್ಕೊಂಡ್ಲಂದ್ರ ನಾನು ಇನ್ನೂ ಒಂದ್ ತಾಸು ಇಲ್ಲೇ ಮ್ಯಾಲ ಆಫೀಸ್ ರೂಮ್ನಾಗ ಇರ್ತೀನಿ. ನಾನು ಕರಿ, ನಾ ಬರ್ತೇನಂತ. ಒಂದ್ ವೇಳೆ ಆಕಿಗೆ ಮನ್ಸಿಗೆ ಭಾಳ ಬೇಜಾರಾಗಿದ್ರ ಈಗ ಮಧುನ್ ಕರ್ಯಾಕೊಂಟೆ ನೋಡು, ಮಧುನ್ ಕರ್ಕೊಂಬರಾಕ ಆಕಿನ್ನೂ ಕರ್ಕೊಂಡು ಹೋಗ್ತೇನಂತ. ಅಂದ್ರ ಜಾಗ ಬದ್ಲಿ ಆದ್ರ ಆಕಿಗೂ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗ್ಬೋದು.
ಹಂಗ ಮಾಡಪ್ಪ, ಹೆಂಗಿದ್ರು ಸುರೇಶ್ ರಮ್ಯಾ ಇಬ್ರು ಬಂದಾರ, ನಡೀತೈತೆ ತಗೋ.
ಆಯ್ತಮ್ಮ, ಮೊದಲೆಲ್ಲ ಡೀಟೇಲ್ಸ್ ತರ್ಸ್ಕೋಬೇಕು. ಅಂದಂಗ ಈ ವಿಕ್ಕಿ ಹತ್ರ ಸ್ವಲ್ಪ ಮಾತಾಡ್ಬೇಕು ಇದ್ರ ಬಗ್ಗೆ. ಅವ್ರ ಮನೆ ಮೇಲೆ ಸ್ವಲ್ಪ ಕಣ್ಣಿಡನ್ಬೇಕು. ಈ ವಿಕ್ಕಿ ನೋಡಿದ್ರೆ ಇಲ್ಲೇ ಬರ್ತೇನಂತ ಅಂದ, ನೋಡಿದ್ರೆ ಇಲ್ಲೇ ಬಂದ್ರು ಇನ್ನೂ ಬಂದಿಲ್ಲ ನೋಡು. ಏನೋ ಇಂಪಾರ್ಟೆಂಟ್ ಐತಿ, ಏನೋ ಮ್ಯಾಟರ್ ಸಿಕ್ಕೈತ ಅವಂಗ, ಅದಕ್ಕೆ ಇಲ್ಲಿ ಬರ್ರಿ ಅಂತ ಕರ್ದ. ಮತ್ತೆ ನೋಡಿದ್ರ ಇನ್ನೂ ಬಂದಿಲ್ಲ ನೋಡಿ ಇವ್ನು, ಎಲ್ಲದನೇನ? Sir good morning. Good morning Vicky, ಯಾಕೆ ಇಷ್ಟೊತ್ತಾತು? ನಾನು ಇಲ್ಲಿ ಬಂದು ನಿಂತ ಆಗ್ಲೇ 15-20 ನಿಮಿಷ ಆತು. ಮತ್ತೀಗ ಕೋರ್ಟಿಗೆ ಬೇರೆ ಹೋಗ್ಬೇಕು. ಆಮೇಲೆ ನಾನು ಇವತ್ತು ನನ್ನ ಮಿಸಸ್ನ ಕರ್ಕೊಂಬರಕಂತ ಹೇಳಿ ಅವ್ರ ಮನೆಗೆ ಬೇರೆ ಹೋಗ್ಬೇಕು. ಸರ್ ಅದು ಸ್ವಲ್ಪ ಲೇಟ್ ಆಯ್ತು ಟ್ರಾಫಿಕ್ ಒಳಗ, ಸಾರಿ. ಸರಿ, ಅದೇನೋ ಇಂಪಾರ್ಟೆಂಟ್ ಮ್ಯಾಟರ್ ಐತಂತಂದೆಲ್ಲ, ಅಂಥದ್ದೇನೈತಿ ಸರ್? ಅದು ನಿಮ್ಮ ಅಂದ್ರ ನಿಮ್ಮ ಅತ್ತೆ ಇದಾರಲ್ಲ ಅವ್ರ ಕಡೆಯಿಂದ. ಅತ್ತೆನಾ? ಅಂದ್ರೆ ಮಧುರಮ್ಮ? ಅಲ್ಲಲ್ಲ, ನಿಮ್ ಸೋದರತ್ತೆ. ಅಲ್ಲ ವಿಕ್ಕಿ, ನಮ್ಮ ಅತ್ತೆ ನೋಡಿದ್ರೆ ಇಲ್ಲೇ ಮನ್ಯಾಗ ಅದಾಳ ಅಂತದ್ ನಿನಗೇನ್ ಸಿಕ್ತಿ ಮ್ಯಾಟ್ರ್? ಸರ್ ನಿಮ್ಮ ಅತ್ತೆ ಅಂತ ಅಂದ್ರ ಅವ್ರ ಮಗ ಸೊಸಿ ಮ್ಯಾಟ್ರ್. ಹೌದಾ, ಏನಪ್ಪ ಅದು? ಇದೇ ಆಗಿರೋದು. ಓ, ಅಂದ್ರೆ ಇದು ನಿಜವಾಗ್ಲೂ ಇಂಪಾರ್ಟೆಂಟ್ ನ್ಯೂಸ್ ಅಷ್ಟೇ ಅಲ್ಲ, ನನ್ನ ಪಾಲಿಗೆ ಇದು ಗುಡ್ ನ್ಯೂಸ್. ಸರ್ ಇವಾಗ ಏನ್ ಮಾಡೋದು ಮುಂದೆ? ಈಗ ನನ್ನ ಜೊತೆ ಬಂದ್ಬಿಡು ನೀನು, ನಡಿ. ಆದಷ್ಟು ಜಲ್ದಿ ಇದನ್ನ ಸಾರ್ಟ್ ಔಟ್ ಮಾಡ್ಬೇಕು, ಇಲ್ಲ ಅಂತ ಅಂದ್ರೆ ಭಾರಿ ಕಷ್ಟ ಆಗ್ತೈತಿ. ಅಲ್ಲ ಸರ್, ಅದು ಅವ್ರು ಇವಾಗ ಮೊದಲ ತೊಂದರೆ ಒಳಗದಾರ, ನೀವು ಅಲ್ಲಿ ಹೋಗಿ ಏನ್ ಮಾಡ್ತೀರಿ? ಇಲ್ಲ, ಅದಕ್ಕೆಲ್ಲ ಸೊಲ್ಯೂಷನ್ ನಾನು ಕಂಡಿಡ್ತೀನಿ. ಈಗ ನನ್ನ ಜೊತೆಗೆ ಬಂದ್ಬಿಡ್ರಿ ನೀವು. ಸರಿ ಸರ್. ಹಂಗೇನಾರ ಅವಶ್ಯಕತೆ ಬಿತ್ತು ಅಂತ ಅಂದ್ರೆ ನೀನು ನಮ್ಮ ಅತ್ತೆನೂ ಕರ್ಕೊಂಬರುವಂತಿ, ನಾ ಫೋನ್ ಮಾಡ್ತೀನಿ, ಆಮೇಲೆ ಕರ್ಕೊಂಬರೋ ವ್ಯವಸ್ಥೆ ಮಾಡು. ಸರಿ ರೀ, ಈಗ ಮೊದಲು ನಡಿ. ಸರ್ ಬನ್ನಿ, ಅದು ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೋಬೇಕು. ಮತ್ತೆ ಒಂದ್ ಸ್ವಲ್ಪ ನಾ ಹೇಳ್ತೀನಿ ಹಂಗೆ ಮಾಡ್ರಿ, ಯಾಕಂದ್ರೆ ಏನೂ ತಯಾರಿ ಇಲ್ದಂಗೆ ಹಂಗೆ ಹೋಗ್ಬಾರ್ದು ಅದಕ್ಕೆ. ಸರ್ ಏನ್ ಮಾಡಂತೀರಿ? ಇಷ್ಟೆಲ್ಲ ತಯಾರಿ ಮಾಡ್ಕೋಬೇಕು, ನಡೀರಿ. ಸರಿ ಸರ್, ಹೋಗ್ತಾ ಸ್ವಲ್ಪ ಬ್ಯಾಂಕಿಗೆ ಹೋಗಿ ಹೋಗ್ಬೇಕು. ಸರಿ ಸರ್, ಮಾಡ್ತೇನೆ ನೀವೀಗ. ಸಹನಾ, ಸಾರಿ ಸಹನಾ.
ಏನ್ ಸಾರಿ? ಹಾ, ಇದ್ದಿದ್ದೊಂದು ಮನಿನೂ ಈ ಲೆವೆಲಿಗೆ ತಂದಿಟ್ಬಿಟ್ರಲ್ಲ.
ನಾ ಏನ್ ಮಾಡ್ಲಿ, ಹೊಸ ಬಿಸ್ನೆಸ್ ಮಾಡ್ಬೇಕಂತಂದು ಹೇಳಲ್ಲ ಇಷ್ಟು ಮಾಡಿದ್ದು.
ನಮ್ಮ ಹೆಸರಿಗೆ ಅಂತಂದೇಳಿ ಉಳ್ಕೊಂಡಿದ್ದು ಒಂದ ಮನಿ ಆಗಿತ್ತು, ಅದನ್ನು ಈಗ ನುಂಗಿ ನೀರು ಕುಡಿಯಕತ್ಬಿಟ್ಟಿರಿ.
Sahana, please try to understand me. ಏನ್ರಪ್ಪ ನಿಮ್ದು ಏನ್ ಅಲ್ಲೇ ಮಾತಾಡ್ಕೊಂತ ನಿಂತೀರಿ? ನಿಮ್ಗೆ ಈಗಾಗಲೇ ಎಷ್ಟು ದಿವಸ ಆತು ನೋಟಿಸ್ ಕೊಟ್ಟು? ಸರ್ ಅದು ಇನ್ನೊಂದು ಸ್ವಲ್ಪ ಟೈಮ್ ಕೊಟ್ಟಿದ್ರ ಅಲ್ರಿ, ಹಿಂಗ ಸಾಲ ತಗೋಬೇಕಾರಿದ್ರನ ಏನ ಇಲ್ಲ ಅಂದ್ರೆ ಒಬ್ಬೊಬ್ರದ್ದು ನೀವು 30-30 ಲಕ್ಷ ಕೊಡ್ಬೇಕು. ಹಾ, ನಂದು 25 ಲ್ಯಾಕ್ಸ್ ಸರ್. ಅದು ನಾನು ಒಂದು ಬಿಸ್ನೆಸ್ ಮಾಡ್ಬೇಕಂತಂತ ಹೇಳಿ ಅಷ್ಟೊಂದು ಅಮೌಂಟ್ ನಿಮ್ಮ ಕಡೆಯಿಂದ ತಗೊಂಡೆ, ಆದ್ರೆ ಎಲ್ಲ ಲಾಸ್ ಆಗ್ಬಿಡ್ತು. ಅಲ್ಲ, ಒಂದ್ ಕಡೆ ಲಾಸ್ ಆಯ್ತು ಸರಿ, ಎಲ್ಲರ ಕಡೆಯಿಂದನೂ ಅಷ್ಟಷ್ಟು ದುಡ್ಡು. ನನಗೇನೋ ಡೌಟ್ ಬರ್ತೈತಿ ನಿಮ್ಮ ಮೇಲೆ, ಏನೋ ಮಾಡಿರಿ ನೀವು.
ಸರ್, ಅದೆಲ್ಲ ಬೇಡ. ಇವಾಗ ನಮಗೆ ನಮ್ಗೆ ಬರ್ಬೇಕಾಗಿದ್ದ ದುಡ್ಡು ಬಂದ್ರೆ ಸಾಕು. ನನಗೆ ಒಂದು 10 ಲ್ಯಾಕ್ಸ್ ಬರಬೇಕು. ಅದು ನಾನು ನನ್ನ ಮಗಗೆ ಗೊತ್ತಿಲ್ಲ, ಹಂಗೆ ಕೂಡ್ಸಿಟ್ಟಿದ್ದು ದುಡ್ಡು ಒಳಗೆ ಕೊಟ್ಟಿರೋದು. ಅದು ಇವರು ಭಾಳ ಒಳ್ಳೆಯವ್ರದಾರ ಅಂತೇಳಿ, ಅದು ಇವ್ರ ತಾಯಿ ನೋಡಿ ಕೊಟ್ಟಿದ್ದು ನಾನು.
ನಾನು ಅಷ್ಟೇ ರೀ, ಅವ್ರ ತಾಯಿ ಹೆಸರು ಭಾಳ ಚಲೋ ಇತ್ತು, ಅದ್ರಾಗ ಬೇರೆ ಅವ್ರ ಅಪ್ಪಾರು ಭಾಳ ಒಳ್ಳೆ ಬಿಸ್ನೆಸ್ ಮ್ಯಾನ್. ಹಂಗಾಗಿ ನಾನು ಆ ಧೈರ್ಯದ ಮೇಲೆ ಕೊಟ್ಟಿರೋದು ಅವ್ರಿಗೆ 25 ಲ್ಯಾಕ್ಸು. ನಾನು ಅಷ್ಟೇ ರೀ, ಅವ್ರಿಗೆ 30 ಲಕ್ಷ ರೂಪಾಯಿ ಅವ್ರ ಅಪ್ಪನ ಹೆಸರಿಂದನ ಕೊಟ್ಟಿರೋದು, ಅದು ಈ ಮನಿ ಅಡಮಾನ ಇಟ್ಕೊಂಡು. ಸರ್, ಇನ್ನು ಒಂದು ತಿಂಗಳ ಟೈಮ್ ಕೊಡ್ರಿ, ನಾನು ಎಲ್ಲ ಸಾರ್ಟ್ ಔಟ್ ಮಾಡಿ ನಿಮ್ಗೆ ಏನೇನು ಬೇಕೋ ಅದೆಲ್ಲ ದುಡ್ಡು ಬರೋ ಥರ ಮಾಡ್ತೀನಿ.
ಅಲ್ಲಪ್ಪ, ಇಷ್ಟು ದಿವಸದಿಂದ ನಿನಗೆ ನಾವೆಲ್ಲ ಟೈಮ್ ಕೊಟ್ಟೇವಿ. ಹೆಚ್ಚು ಕಡಿಮೆ ನೀನು 3-4 ವರ್ಷ ಆತಪ್ಪ ಇಷ್ಟು ದುಡ್ಡು ನಮ್ಮ ಹತ್ರ ಇಸ್ಕೊಂಡು, ಬಡ್ಡಿನೂ ಹಾಕಿಲ್ಲ ಜಾಸ್ತಿ ನಾವು. ಹಂಗ ಬಡ್ಡಿ ಹಾಕಿದ ಇಷ್ಟೊತ್ತಿಗ ಚಕ್ರ ಬಡ್ಡಿ ಎಲ್ಲ ಬಳದು ಸೇರಿ ಹೆಚ್ಚು ಕಡಿಮೆ ಏನೇ ಇಲ್ಲ ಅಂದ್ರೆ ಒಬ್ಬೊಬ್ರಿಗೆ ನೀನು ಅಂದ್ರೆ ನನಗೆ ಒಂದು 20 ಲಕ್ಷ, ಅವ್ರಿಗೆ ಒಂದು 50 ಲಕ್ಷ, ಅವ್ರಿಗೆ ಒಂದು 30 ಲಕ್ಷ, 40 ಲಕ್ಷ ಕೊಡ್ಬೇಕಿತ್ತು. ಏನೋ ಒಳ್ಳೆಯವ್ರು ಸಿಕ್ಕೇವಿ ಅಂತಂದು ಹೇಳಿ ಒಂದು ಸ್ವಲ್ಪ ಸ್ವಲ್ಪ ಬಡ್ಡಿ ಕೊಟ್ಟಿದ್ವಪ್ಪ. ಆದ್ರೂ ನೀನು ಜಲ್ದಿ ಕೊಡ್ಬೇಕನ್ನೋದು ಗೊತ್ತಾಗಂಗಿಲ್ಲ. ಹೋಗ್ಲಿ, ಏನೋ ವ್ಯವಹಾರ ಲಾಸ್ ಆಗತೈತಿ ಅಂತಂದ್ರೆ ಅದು ಯಾವ ಧೈರ್ಯದ ಮೇಲೆ ಮುಂದುವರ್ಸಿದೆ ಏನಪ್ಪ?
ಅದು ಈಗೇನು ಇಲ್ಲ ರೀ ಸಾಹೇಬ್ರ, ಒಂದು ಕೆಲಸ ಮಾಡ್ರಿ.
ಏನ್ ಮಾಡೋಣ ಅಂತೀರಿ? ಇವನ ಹತ್ರ ದುಡ್ಡಿಲ್ಲ ಅಂತಾನ ಮತ್ತ.
ಏನೂ ಇಲ್ಲ, ಹೆಂಗಿದ್ರು ಈ ಮನಿ ಇವನ್ ಹೆಸರ್ನಾಗ ಐತಿ, ನನಗ ಇದು ಅಡಮಾನ ಇಟ್ಟಾನ. ಒಂದ್ ಕೆಲಸ ಮಾಡ್ಬಿಡೋನ್ ತಗೋರಿ, ಈ ಮನಿ ಎಷ್ಟು ಹೋಕೇತ್ ನೋಡ್ರಿ, ಹರಾಜ್ ಕರೋಣಂತ, ಎಷ್ಟು ಹೋಕೇತ್ ನೋಡಿ, ಅಷ್ಟು ರೊಕ್ಕಕ್ಕ ಮಾರ್ಬಿಡೋಣಂತ. ನಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟು ಹಂಚ್ಕೊಂಡು ಉಳ್ದಿದ್ ರೊಕ್ಕ ಇವನ್ ಕೈಯಾಗ ಕೊಡೋಣಂತ.
ಸರ್, ಹಂಗೆ ಮಾಡಬೇಡ್ರಿ. ನೀವು ಈ ಮನಿ ಮಾರ್ಬಿಟ್ರೆ ನಾವು ಎಲ್ಲಿ ಹೋಗ್ಬೇಕು? ನಮ್ಗೆ ಇರಾಕ ಎಲ್ಲೂ ಜಾಗನೂ ಇಲ್ಲ.
ಅಲ್ಲಮ್ಮ, ನಿಮ್ಮ ಅತ್ತಿ ಎಲ್ಲಿ ಕಾಣವಲ್ರಾಗ್ಯಾರಲ್ಲ?
ಅದು ಅವರು ಅವ್ರ ತವ್ರ ಮನೆಗೆ ಹೋಗ್ಯಾರ.
ತವ್ರ ಮನಿಗ? ಈ ವಯಸ್ಸಿನಾಗ?
ಅದು ಅವರಿಗೆ ಅಲ್ಲೇ ಅವ್ರ ಅಣ್ಣಂದು ಅಲ್ಲ.
ನೋಡು ನೋಡು, ಏನ್ ಹೇಳ್ಬೇಕನ್ನೋದು ಗೊತ್ತಾಗ್ತಿಲ್ಲ. ಮತ್ತೇನಾರ ಸುಳ್ಳು ಪೋಣ್ಸಾಕತ್ತೇನಪ್ಪ?
ಇಲ್ರಿ ಸರ, ಅದು ಅವ್ರ ತಮ್ಮಂದು ಮಗನ್ ಮದ್ವಿ ಇತ್ರಿ, ಹಂಗಾಗಿ ಅಲ್ಲೇ ಹೋದವ್ರು ಅಲ್ಲೇ ಉಳ್ಕೊಂಡಾರಿ. ಈಗ ನೆಕ್ಸ್ಟ್ ಅವ್ರ ಇನ್ನೊಬ್ಬ ತಮ್ಮಂದು ಅಂದ್ರ ತಮ್ಮಂದು ಇನ್ನೊಂದ್ ಮಗಂದು ಸೊಸಿ ಸೀಮಂತ ಐತ್ರಿ, ಅದನ್ನ ಮುಗಿಸ್ಕೊಂಡ್ ಬರ್ತೇನೆ ಅಂದ್ರಿ. ಬೇಕಂದ್ರೆ ಫೋನ್ ಮಾಡಿ ಕೇಳ್ಕೊಬೋದ್ರಿ ನೀವು.
ಏನು ಬೇಕಾಗಿಲ್ಲಪ್ಪ. ಇಷ್ಟು ದಿವಸ ನಿಮ್ಮ ತಾಯಿ ಇದ್ರು ಅಂತಂತ ಹೇಳಿ ನಾವೆಲ್ಲ ಅಷ್ಟು ತಲೆ ಕೆಡ್ಸ್ಕೊಂಡಿದ್ದಿಲ್ಲ. ಯಾಕಂದ್ರೆ ಇವತ್ತಲ್ಲ ನಾಳೆ ನಿಮ್ಮ ತಾಯಿ ಕೊಟ್ಟ ಕೊಡ್ತಾರ ಅಂತ ಹೇಳಿ. ಯಾಕೋ ಈಗ ಹೆಚ್ಚು ಕಡಿಮೆ 1.5 ತಿಂಗಳು ಆಗಕ್ ಬಂತು, ನಿಮ್ಮ ತಾಯಿನ ನೋಡಿಲ್ಲ ನಾವು.
ಹೌದ್ ಹೌದ್ರಿ, ಇವ್ರು ತಾಯಿ ಜೊತೆಗೂ ಸರಿ ಇರ್ಲಿಲ್ರಿ.
ಹೌದ್ರಿ ಸರ?
ಹ್ಞೂನ್ರಿ, ಇವ್ರು ತಾಯಿ ಜೊತೆಗೆ ಅಷ್ಟೇ ಕಷ್ಟ ರೀ. ನನಗ್ ಬಂದಿದ್ ನ್ಯೂಸ್ ಪ್ರಕಾರ ಇವ್ರು ಅವ್ರ ತಾಯಿನ ಮನಿ ಬಿಟ್ಟು ಹೊರಗೆ ಹಾಕ್ಯಾರ್ರಿ. ಹ್ಞೂನ್ರಿ, ಹೆಣ್ಮಕ್ಳ ದಾಳಲ್ರಿ, ಚಲೋ ಇಲ್ರಿ ಈಕಿ.
ಮತ್ತಿನ್ನೇನಪ್ಪ, ನಾನು ನಿಮ್ಮ ತಾಯಿ ತಂದೆ ಮುಖ ನೋಡಿ ನಿಮಗೆಲ್ಲ ಸಾಲ ಕೊಟ್ವಿ. ಈಗ ಯಾವ ಭರವಸೆ ಮೇಲೆ ಹಂಗ ಬಿಟ್ಟು ಹೋಗ್ಬೇಕಪ್ಪ ಸರ? ಈಗ ಭಾಳ ಏನು ಬ್ಯಾಡ್ರಿ. ಹಂಗ ಬಿಟ್ರಿ ಹುಡುಗ ಐತಲ್ಲ, ಓಡ್ ಹೋಗಂಗ್ ಕಾಣ್ತಾನ್ರಿ. ಒಂದ್ ಕೆಲಸ ಮಾಡ್ಲಿ, ಈಗ ಸಿಕ್ಕಾರ ಏನ್ ಮಾಡೋಣ ಅಂತೀರಿ?
ಅಲ್ರಿ, ಈಗ ಎಲ್ಲಾರ್ಗು ನೋಟಿಸ್ ಅದು ಕೊಟ್ಟು ಹರಾಜ್ ಯಾವಾಗ ಕರಿತೀವಿ ಏನು ಎತ್ತ ಅಂತ ಹೇಳಿ ತಿಳಿಸ್ಬೇಕು. ಆದ್ರೆ ಈಗ ಸಡನ್ ಆಗಿ ನಮ್ಗೆ ಯಾರು ಸಿಗ್ತಾರ್ರಿ? ಅಲ್ರಿ ಸರ, ಏನ್ರಿ ಒಂದ್ ಕೆಲಸ ಮಾಡ್ರಿ, ಇದು ಮನೀಗ ಎಷ್ಟೈತ್ ನೋಡ್ರಿ ರೊಕ್ಕ ಕೂಗ್ರಿ ನೋಡೋಣಂತ. ನಾನು ಒಂದಿಷ್ಟು ನನ್ನ ಫ್ರೆಂಡ್ಸ್ ಅದಾರ, ಅವ್ರನ್ನೆಲ್ಲ ಬರಾಕ್ ಹೇಳ್ತೇನೆ. ನನ್ನ ಫ್ರೆಂಡ್ಸು ಅದಾರ್ರಿ, ಹಂಗ ಮಾಡೋನ್ ತಗೋರಿ. ನಾನು ಮೊನ್ನೆನ ಒಂದಿಷ್ಟು ಜನಕ್ಕೆ ಹೇಳಿ ಇಟ್ಟಿದ್ದೆ ರೀ, ಹಿಂಗೊಂದ್ ಮನಿ ಐತಿ ಮತ್ತ ಆ ಮನುಷ್ಯ ರೊಕ್ಕ ಕೊಟ್ಟಿಲ್ಲ ಅಂತ ಅಂದ್ರ ಹರಾಜಿಗೆ ಅದು ಹಾಕ್ಬೇಕಂತ ಪ್ಲಾನ್ ಮಾಡೇವಿ, ನೀವ್ ಯಾರೋ ತಗೋತೀರ ಅಂತ ಹೇಳಿ. ಅದಕ್ಕೆ ಬಹಳಷ್ಟು ಜನ ಮುಂದೆ ಬಂದಾರ್ರಿ. ಮತ್ತೆ ಎಲ್ಲಾರ್ನು ಕಾಲ್ ಮಾಡಿ ಕರಿ ಅಂದ್ರೆ ಕರ್ದು ಬಿಡ್ತೇನ್ರಿ. ಅಂದ್ರ ಒಳ್ಳೇದಾಯ್ತು ತಗೋರಿ, ಫೋನ್ ಮಾಡಿ ಕರ್ಸ್ಬಿಡ್ರಿ ನೀವೆಲ್ಲಾರ್ನು. ಆಯ್ತ್ರಿ, ಒಂದ್ ಸ್ವಲ್ಪ ಟೈಮ್ ಕೊಡ್ರಿ, ಇವನ್ನೆಲ್ಲ ಹೋಗಾಕ್ ಬಿಡ್ಬೇಡ್ರಿ. ಒಂದ್ ಸ್ವಲ್ಪ ಟೈಮ್ ತಗೋತೈತಿ ಇವತ್ತ ಬರ್ಲಿ, ಇಷ್ಟು ಮುಗಿಸೆ ನಾವು ನಮ್ ರೊಕ್ಕ ಹಂಚ್ಕೊಂಡು ನಮ್ಮ ಮನೆಗೆ ಹೋಗ್ಬಿಡೋಣ. ಇವತ್ತಾಗಿಲ್ಲ ಅಂದ್ರೆ ಇನ್ ಯಾವತ್ತೂ ಇಲ್ಲ ನೋಡ್ರಿ.
ಹೌದ್ರಿ ಸರ್, ನೀವು ಹೇಳೋದು ಕರೆಕ್ಟ್ ಐತ್ರಿ, ಹಂಗ ಮಾಡೋಣ ತಗೋರಿ.
ಒಂದ್ 5 ನಿಮಿಷ ಟೈಮ್ ಕೊಡ್ರಿ, ನಾನು ಯಾರಿಗೆ ಫೋನ್ ಹಚ್ಬೇಕು ಫೋನ್ ಹಚ್ಚಿ ಕರಿತೇನಂತ. ಹಂಗ ಇದಕ್ಕೆ ಸಂಬಂಧಪಟ್ಟಂತ ಲಾಯರ್ಸಿಗೂ ಕರ್ದ್ ಬಿಡೋಣ್ರಿ, ಯಾಕಂದ್ರೆ ಇದೆಲ್ಲ ಸರಿಯಾದ ರೀತಿಯಿಂದನೇ ಇತ್ಯರ್ಥ ಆಗ್ಬೇಕು. ಇಲ್ಲ ಅಂದ್ರೆ ಮತ್ತೆ ನಾಳೆ ನಮ್ಗೆ ತ್ರಾಸ ಆಗ್ತೈತ್ರಿ. ಸರಿ ರೀ, ನಮ್ಗೊಂದು ಗೊತ್ತಿದ್ದ ಲಾಯರ್ ದಾರ್ರಿ, ಅವ್ರನ್ನ ಕರ್ಸ್ಬಿಡ್ತೀನಿ ತಗೋರಿ. ಎಲ್ಲ ಕಾನೂನಿನ ಪ್ರಕಾರನ ಆಗ್ಲಿ. ಹೌದ್ ಹೌದ್ರಿ, ನಾಳೆ ಏನಾರ ಹೆಚ್ಚು ಕಡಿಮೆ ಆದ್ರೆ ಮತ್ತೆ ನಮ್ಮ ತಲೆಗೆ ಬರ್ತೈತಿ. ಒಂದ್ 5 ನಿಮಿಷ ಬಂದ ತಡ್ರಿ.
ಏನಂತಿಪ್ಪ, ಈ ಮನಿದು ವ್ಯಾಲ್ಯೂ ಎಷ್ಟೈತಿ?
ಸರ, ಈ ಮನಿಗ ಬೆಲೆನ ಕಟ್ಟಕ್ ಆಗಂಗಿಲ್ಲ ರೀ, ದಯವಿಟ್ಟು ಮನಿ ಮಾರಬೇಡ್ರಿ ಸರ.
ಆಯ್ತಪ್ಪ, ಮನಿ ಮಾರಂಗಿಲ್ಲ, ಆದ್ರ ನೀನು ಬೇರೆ ವ್ಯವಸ್ಥೆ ಏನ್ ಮಾಡ್ಕೊಂಡಿದ್ದಿ ಹೇಳಿ ನೋಡೋಣ.
ಮತ್ತೇನಾರ ಬೇರೆ ಆಸ್ತಿ ಮಾರಿ ಕೊಡ್ತೇನ್ಪಾ ಸರ? ಅದು ಎಲ್ಲ ನಮ್ಮ ತಾಯಿ ಹೆಸರೊಳಗೈತ್ರಿ.
ಓ, ಮತ್ತಿನ್ನೇನ್ ಆತಲ್ಲ, ನಿಮ್ಮ ತಾಯಿನ ಮನಿ ಬಿಟ್ಟು ಹೊರಗೆ ಹಾಕಿಯಾ, ಮತ್ತಿನ್ನ ಅವ್ರು ಏನೂ ಆಸ್ತಿ ಕೊಡಂಗ್ ಕಾಣಂಗಿಲ್ಲ ನಿನಗ. ಇರ್ಲಿ ಬಿಡಪ್ಪ, ಈ ಹೆಂಗಾರ ಆಗ್ಲಿ, ಈಗ ಸಿಕ್ಕೇತಿ ಈ ಮನಿದು ಡಾಕ್ಯುಮೆಂಟ್ಸ್ ಏನಾರ ನೋಡಿ ತಗೊಂಬಾ, ಪೇಪರ್ ಇಷ್ಟು ಕಾಗದ ಪತ್ರ ತಗೊಂಬಾ, ನಾವು ಏನೇನ್ ಮಾಡ್ಬೇಕು ಮಾಡ್ತೇವಂತ.
ಆದ್ರೂ ರೀ ನೀವು ಸ್ವಲ್ಪ ಟೈಮ್ ಕೊಡ್ಬೇಕ್ರಿ, ಹಿಂಗ ಅರ್ಜೆಂಟ್ ಮೇಲೆ ಹಿಂಗ ಹರಾಜಿಗೆ ಹಾಕಕ್ ಬರಂಗಿಲ್ರಿ.
ಓ, ಈಗ ಗೊತ್ತಾತೆ ನಿನಗೆಲ್ಲ? ಅದೆಲ್ಲ ನಮ್ಗೆ ಗೊತ್ತಿಲ್ಲ, ನಾವು ಹೋದ ವಾರದಿಂದನೇ ಎಲ್ಲ ಪ್ಲಾನ್ ಮಾಡಾಕತ್ತಿದ್ವಿ, ಅದ್ರ ಪ್ರಕಾರ ಆಗಾಕತ್ತೈತಿ ತಗೋ. ನಾವೇನ್ ಇವತ್ತು ಕರ್ದೋರಲ್ಲ, ಇದು ನಿನಗೆ ಗೊತ್ತಾಗಿದ್ದು ಇವತ್ತಷ್ಟೇ.
ಅಲ್ಲೋ, ಇಷ್ಟೆಲ್ಲ ಕಾನೂನು ಅದು ಇದು ಅಂತ ಹೇಳಿ ಮಾತಾಡ್ತಿಯಲ್ಲ, ನಮ್ದು ರೊಕ್ಕ ಟೈಮ್ ಸರಿಯಾಗಿ ಕೊಟ್ಬಿಟ್ಟಿದ್ರ ಇಷ್ಟೆಲ್ಲ ಬರ್ತಿತ್ತನ? ಅದು ಕೊಡ್ಬೇಕಂತ ಹೇಳಿ ನಿನ್ ತಲೆ ಒಳಗಿಲ್ಲ ಸರ್. ಪ್ಲೀಸ್, ನೀನ್ ಪ್ಲೀಸು ಬೇಡ ಗೀಸು ಬೇಡಪ್ಪ, ನಮ್ಗೆ ಬರ್ಬೇಕಾಗಿ ದುಡ್ಡು ಬಂದ್ರ ಸಾಕು ನಮ್ಗ. ಸರ, ಇವ್ನ್ ಮುಂದ್ ನಿಂತ್ರ ಬಾಳ ಮುಖ ಇದು ಮಾಡ್ತಾನ್ರಿ ನಮ್ಗ, ಆಮೇಲೆ ಅಯ್ಯೋ ಪಾಪ ಅಂತಂದ್ ಹೇಳಿ ಅನಿಸಿ ಹಂಗ ಹೋಗ್ಬೇಕು ನೋಡ್ರಿ.
ಅಯ್ಯೋ ಇಲ್ರಿಪ್ಪ, ನನ್ನ ಮಗಳು ಮದ್ವೆ ಐತಿ, ಎಷ್ಟೊತ್ತಿದ್ರು ನನಗೆ ರೊಕ್ಕ ಬೇಕಾ ಬೇಕಾ.
ಇಲ್ಲ ಅಂದ್ರೆ ನಮ್ಮ ಮನ್ಯಾಗ ನಾನು ಒಳಗ್ ಸೇರ್ಸೋಂಗೆ ಇಲ್ಲ. ಆಯ್ತು ತಗೋರಿ, ನೀವ್ ಹೆಂಗ ಅಂತೀರಿ ಹಂಗ ಮಾಡೋಣ ಅಂತ. ಮತ್ತ ನಿನಗ್ ಪರಿಚಯದವ್ರು ಯಾರ ಗೊತ್ತದಾರೇನ್ಪ? ಯಾರು ಕರ್ಸ್ತೀಯ ನೋಡ್. ಮತ್ತ ನಿನಗೆ ಯಾರ ಗೊತ್ತಿದ್ದವ್ರು ಇದ್ರ ಕರ್ಸು, ನಮ್ಗೆ ನಿಂತವ್ರ್ಗ ಮಾರ್ಬೇಕಂತಂತ ಹೇಳಿ ಏನಿಲ್ಲ. ನಿನಗೆ ಯಾರ ಗೊತ್ತಿದ್ರ ಕರ್ಸು, ಅವ್ರ್ಗ ಮಾರ್ತಿಂದ್ರ ಮಾರು. ನೋಡ್ಪ ತಮ್ಮ, ನಾವೇನು ನಿನಗ ಮೋಸ ಮಾಡಕ್ ನಿಂತಿಲ್ಲ. ನಿನಗ್ ಬರ್ಬೇಕಾಗಿದ್ ರೊಕ್ಕ ನಿನಗ್ ಬರ್ತೈತಿ, ನಮ್ಗೆ ಎಷ್ಟ್ ಬೇಕೋ ಅಷ್ಟ್ ರೊಕ್ಕ ಕೊಟ್ಟು ಉಳ್ದಿದ್ದಿಷ್ಟು ನೀನೇ ಇಟ್ಕೊಂಡ್ಬಿಡು ಸಾಕು. ಹೂನಪ್ಪ, ಹಂಗೆಲ್ಲ ಮೋಸ ಮಾಡಕ್ ಹೋಗಿಲ್ಲ, ನಮ್ಗ ಇನ್ನೊಬ್ರು ದುಡ್ಡು ಬೇಡ. ನಾವು ದುಡ್ದಿದ್ ದುಡ್ಡ ನಮ್ ಕೈಯಾಗಿರಂಗಿಲ್ಲ, ಇನ್ನ ಬೇರೆಯವ್ರ ದುಡ್ಡು ತಗೊಂಡ್ ನಾವೇನ್ ಮಾಡೋಣಪ್ಪ? ಮಾವ, ನೀವು ಲಾಯರ್ ಸೂರಜ್ ಅಲ್ಲ? ಹೌದು ಸರ್. ನೀವು ಇವ್ರಿಗೆ ಮಾವ ಆಗ್ಬೇಕಾ? ಹೌದ್ರಿ, ನಾನು ಇವ್ನಿಗ ಮಾವ ಆಗ್ಬೇಕ್ರಿ. ಅಂದ್ರ ನಮ್ಮಪ್ಪ ಮತ್ತ ಇವ್ರಮ್ಮ ಇಬ್ರು ಸ್ವಂತ ಅಣ್ಣ ತಂಗಿರಿ ಸರ. ಅದು ಈ ಮನಿನ ಹರಾಜ್ ಹಾಕ್ಬೇಕಂತ ಮಾಡಾಕತ್ತೇವ್ರಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಅಲ್ರಿ, ಇವನು ಅಂದಾಜು ಎಷ್ಟು ಲಕ್ಷ ಸಾಲ ಮಾಡ್ಯಾನ್ರಿ? ಹೆಚ್ಚು ಕಡಿಮೆ ಎಲ್ಲಾ ಸೇರಿ ಒಂದ್ 80 ಲಕ್ಷ ತನಕ ಬರ್ಬೋದ್ರಿ. ಓ I C. Sir, ನೀವು ಸೂರಜ್ ಅವ್ರಲ್ರಿ? ಹ್ಞೂನ್ರಿ. ಒಳ್ಳೇದಾತ್ರಿಪ್ಪ. ಅಂದಂಗ ನಿಮ್ಮನ್ನ ನಾನು ಇಲ್ಲಿ ಕರ್ಸ್ಬೇಕಂತ ಅನ್ಕೊಂಡಿದ್ದೆ, ನೀವ ಬಂದ್ಬಿಟ್ರಿ ನೋಡ್ರಿ. ನನ್ನನ್ರಿ? ಹ್ಞೂನ್ರಿಪ್ಪ, ಒಂದ್ ಸ್ವಲ್ಪ ಈ ಮನಿದ ಮಾರಾಟದ ಇತ್ಯರ್ಥ ಮಾಡ್ಕೊಡ್ಬೇಕಿತ್ತಲ್ರಿ. ಅಂದ್ರ ಈಗ ನಾನು ನನ್ನ ಫ್ರೆಂಡ್ಸ್ನೆಲ್ಲ ಕರ್ದೇನ್ರಿ, ಭಾಳ ಜನ ತಗೊಳಕ್ ತಯಾರದಾರ್ರಿ. ಈ ಹುಡುಗ ನನ್ನ ಹಂತಲ್ಲಿ ಒಂದ್ 25 ಲಕ್ಷ, ಇವ್ರ ಹಂತಲ್ಲಿ ಒಂದ್ 30, ಅವ್ರ ಹಂತಲ್ಲಿ ಒಂದ್ 10 ಹಿಂಗ್ ತಗೊಂಡಾನ್ರಿ. ಮತ್ತ ಅದೆಷ್ಟು ಹೋಗೈತ್ ನೋಡಿ ವ್ಯಾಲ್ಯೂ ಮಾಡಿ ಮನಿನ್ ಮಾರಿ ಉಳಿದಿದ್ ರೊಕ್ಕ ಇವಂಗ ಕೊಡೋಣಂತ್ರಿ. ಅಲ್ರಿ ಸರ, ಒಂದ್ ಮಾತು ಕೇಳ್ತೇನ್ರಿ, ಯಾ ಶ್ಯೂರಿಟಿ ಮೇಲೆ ನೀವು ಇವ್ನಿಗೆ ಸಾಲ ಕೊಟ್ಟಿದ್ರಿ? ಸರ್, ಇವನು ಈ ಮನಿ ಮೇಲೆ ನನಗ ಸಾಲ ತಗೊಂಡನ್ರಿ ನನ್ನ ಹಂತಲ್ಲೇ. ಮತ್ತೆ ನಾವು ಏನಂತಂದ್ರ ಇವ್ರ ಅಪ್ಪ ಅಮ್ಮನ್ನ ಗೊತ್ತಲ್ಲ, ಚಲೋ ಮನುಷ್ಯ ಅಂತಂದೇಳಿ ನಂಬಿನ ದುಡ್ಡು ಕೊಟ್ಟಿದ್ವಿ. ಆದ್ರೆ ಹಿಂಗ ಕುದ್ಗಿ ಕೊಯ್ಯ ಕೆಲಸ ಮಾಡ್ತಾನಂತ ಅನ್ಕೊಂಡಿದ್ವಿ ಬಿಡ್ರಿ. ಸೊ ಈಗ ನೀವು ಫೈನಲಿ ಇದನ್ನ ಹರಾಜ್ ಹಾಕ್ಬೇಕಂತ ಡಿಸೈಡ್ ಮಾಡ್ಬಿಟ್ಟಿರಿ. ಹ್ಞೂನ್ರಿ. ಏನ್ಪಾ ಪ್ರಕಾಶ, ಏನ್ ಮಾಡ್ಬೇಕಂತ ಮಾಡಿದಿ? ಮಾವ, ನನಗೊಂದ್ ಸ್ವಲ್ಪ ಟೈಮ್ ಕೊಡಂದ್ರೆ ಇವ್ರು ಯಾರು ಕೊಡಾಕತ್ತಿಲ್ಲ. ಅಲ್ರಿ ಸರ, ಈಗಾಗ್ಲೇ ಬಾಳ್ ವರ್ಷ ಆತ್ರಿ ನಾವ್ ಇವ್ನಿಗೆ ರೊಕ್ಕ ಕೊಟ್ಟು, ಇನ್ನೂ ನಮ್ಗ ಹೊಳ್ಳಿನ ಕೊಟ್ಟಿಲ್ಲ. ಇನ್ನು ಒಂದ್ ತಿಂಗಳ ಟೈಮ್ ಕೊಡು ಅಂತಾನ. ಇಷ್ಟು ವರ್ಷದಾಗ ಆಗದೆ ಇದ್ದಿದ್ದು ಇನ್ನು ಒಂದ್ ತಿಂಗಳದಾಗ ಹೆಂಗ್ ಆಕೇತ್ರಿ? ಅಲ್ಲೋ ಪ್ರಕಾಶ, ಇಷ್ಟೆಲ್ಲಾ ಇದ್ಕೊಂಡು ನೀನು ಹೆಂಗ್ ಸುಮ್ನಿದ್ಯೋ ಮಾರಾಯ? ಅದ್ರಾಗ ಬೇರೆ ರೀ ಇವನು ತಾಯಿನ ಚಂದ ನೋಡ್ಕೊಂಡಿಲ್ಲ ರೀ. ಇನ್ನ ಯಾವ ನಂಬಿಕೆ ಮೇಲೆ ನಾವು ಇವನಿಗೆ ಸಾಲ ಬಿಟ್ಟು ಹೋಗೋದು ಹೇಳ್ರಿ ನೋಡೋಣ. ನಾಳೆ ನಮಗೂ ಕುತ್ಕೋ ಎಲ್ಲ ಅಂತ ಹೇಳಿ ಏನ್ ಗ್ಯಾರಂಟಿ? ಅದು ನಿಜ ಬಿಡ್ರಿ. ಪ್ರಕಾಶ, ಮುಂದೇನ್ಪಾ ನಿಂದ? ಮಾವ, ನನ್ನನ್ನು ಹೆಂಗಾರ ಮಾಡಿ ಈ ಕಷ್ಟದಿಂದ ಪಾರ್ ಮಾಡ್ಬಿಡು ಮಾವ. ನಾನೇನೋ ಪಾರ್ ಮಾಡ್ಬಲ್ಲೆ, ಆದ್ರ ನಿಮ್ಮಿಬ್ರಿಗೂ ಬುದ್ಧಿ ಬರ್ಬೇಕಲ್ಲ ಮಾವ. ನನಗೀಗಾಗ್ಲೇ ಬುದ್ಧಿ ಬೆಟ್ಟಾಗೈತಿ. ನಿನಗೊಬ್ಬನಿಗ ಬಂದ್ರ ಸಾಲ್ದು, ನಿನ್ ಹೆಂಡತಿ ಸಹನಾ ಅವ್ರ ಹತ್ರ ತಪ್ಪಾತಂತ ಕ್ಷಮೆ ಕೇಳ್ಬಿಡು.
ಅಣ್ಣ, ನಮ್ ತಪ್ಪಾಗೈತ್ರಿ.
ಏನ್ವಾ, ನೀ ತಪ್ಪಾತಂತ ಕೇಳಾಕತ್ತೀಯ? ನಿನ್ನನ್ನ ನಾನು ಹೆಂಗ್ ನಂಬ್ಲಿ?
ಅದು ನಿನ್ನೆನೂ ನಾವು ನಿಮ್ಗ ತಪ್ಪಾತಂತ ಕೇಳಿದ್ವಿ ರೀ, ಆದ್ರ ನೀವು ಕ್ಷಮಿಸಿಲ್ಲ, ಹಂಗ ಹೊಳ್ಳಿ ನಮ್ಮನ್ನ ಮನಿ ಕಳ್ಸಿದ್ರಿ. ಆದ್ರ ಇವಾಗೂ ಹಂಗ ಮಾಡಿದ್ರ ನಾವ್ ಏನ್ ಮಾಡೋಣ್ರಿ? ಹೋಗ್ಲಿ, ನೀವು ನಂಬಕಂದ್ರ ನಾವ್ ಏನ್ ಮಾಡ್ಬೇಕ್ರಿ?
ಯಾಕ್ವಾ, ನಿನ್ನೆ ನೀನು ಮನ್ಸಿಂದ ಸಾರಿ ಕೇಳಿದ್ಯಾ ನಿಮ್ಮ ಅತ್ತಿಗ? ಆ ಖರೆ ಹೇಳು.
ಹ್ಞೂನ್ರಿ.
ನೋಡು, ಈಗೂ ಸುಳ್ಳು ಹೇಳಾತಿದಿ ಪ್ರಕಾಶ. ಮಾವ, ನಿನ್ನೆನು ನಾವು ಮನಸ್ನ್ಯಾಗ ಕಲ್ಮಶ ಇಟ್ಕೊಂಡ ಬಂದಿದ್ವಿ, ಆದ್ರೆ ದಯವಿಟ್ಟು ನಮ್ಮನ್ನ ಈ ಕಷ್ಟದಿಂದ ಪಾರ್ ಮಾಡ್ಬಿಡು ಮಾಮ. ಮಾವ, ನಾನು ಅಮ್ಮನ್ನ ನಮ್ಮ ಜೊತೆಗೆ ಇಟ್ಕೊಳಕ್ ತಯಾರದೇನಿ. ಆಕಿ ಕಾಲ್ ಬಿದ್ದರ ಸೈ ಕರ್ಕೊಂಬರ್ತೀನಿ. ಆಕಿ ಆಸ್ತಿ ಬೇಕಾದ್ರೆ ಆಕಿ ಏನಾರ ಮಾಡ್ಕೊಲಿ. ಈಗ ಖರೇನ ಮನ್ಸಿಂದ ಅನ್ನಕತ್ತಿದಿ ನೀನು? ಹ್ಞೂ ಮಾವ, ನಿಜವಾಗ್ಲು ನನಗೀಗ ತಾಯಿ ಬೆಲೆ ಅನ್ನೋದು ಗೊತ್ತಾಗತೈತಿ. ಇವ್ರಗ ನಮ್ಮ ಅಮ್ಮನ ಮೇಲೆ ಇದ್ದಂತ ವಿಶ್ವಾಸ ನನಗ ಇಲ್ಲ. ನನ್ನ ಮೇಲೆ ನನಗೆ ಒಂಥರ ಆಸೆ ಅನ್ಸಕತ್ ಬಿಟ್ಟೈತಿ. ನನ್ನ ಹೆಂಡತಿಗ ನಮ್ಮ ತಾಯಿ ಇಷ್ಟ ಇರ್ಲಿ ಇರದೇ ಇರ್ಲಿ, ನಾನಂತರೂ ನಮ್ಮ ಅಮ್ಮನ್ ಕರ್ಕೊಂಬರ್ತೇನೆ. ಇನ್ಮೇಲೆ ಆಕಿ ನಾ ಹೇಳ್ದ ಕೇಳ್ಕೊಂಡಿದ್ರು ಚಲೋ ನನ್ನ ಹೆಂಡತಿ. ಇಲ್ಲ ಅಂತಂದ್ರೆ ನಾನು ನಮ್ಮ ಅಮ್ಮನ ಜೊತೆನೇ ಇರ್ತೇನೆ ಮಾವ. ನನ್ನ ನಂಬು ಮಾವ. ಸರಿ ಬಿಡಪ್ಪ, ಇರ್ಲಿ. ಇದೊಂದ್ಸಲ ನಾನು ನಿನಗೆ ಕಾಪಾಡ್ತೀನಿ. ಆದ್ರ ಮಾತ್ರ ಮುಂದೆ ಏನಾರ ಇಂಥದ ಕಿಡ್ಡಿ ಮಾಡಿದಿ, ಆ ಹರಿಬ್ರಹ್ಮ ಬಂದ್ರು ನಿನ್ನನ್ನ ಉಳ್ಸಕ್ ಸಾಧ್ಯ ಇಲ್ಲ, ನೋಡ್ತಿರ್ ಮತ್ತೆ. ಸರಿ ಮಾವ. ಸರ, ನಿಮ್ಗೆಲ್ಲರಿಗೂ ಎಷ್ಟೆಷ್ಟು ರೊಕ್ಕ ಕೊಡ್ಬೇಕ್ರಿ ಇವ? ಅಂದ್ರೆ ನೀವು ಆಲ್ರೆಡಿ ಒಂದ್ಸಲಿ ಹೇಳಿರಿ, ಇನ್ನೊಂದ್ಸಲಿ ಜಸ್ಟ್ ಕ್ಲಾರಿಫಿಕೇಶನ್ಗೋಸ್ಕರ ರೀ. ಸರ, ನನಗೆ 30 ಲಕ್ಷ ರೀ. ಮತ್ತೆ ನಾನೇನ್ ಜಾಸ್ತಿ ಬಡ್ಡಿ ಹಾಕಿಲ್ರಿ. ಇವನು ನನ್ನ ಹತ್ರ 28 ಲಕ್ಷ ತಗೊಂಡಿದ್ದಾರೆ. ಈಗಾಗಲೇ 4-5 ವರ್ಷ ಆತು. ಮೇಲೆ ಅಲ್ಲಿಂದ ಇಲ್ಲಿ ತನಕ ಬ್ಯಾಂಕ್ನಾಗ ತಗೊಂಡಿದ್ರು ಬಹಳಷ್ಟು ರೊಕ್ಕ ಆಗ್ತಿತ್ರಿ. ನಾನು ಪಾಪ ಅಂದ್ರ ಇವ್ರ ಅಪ್ಪಾರ ನಂದು ಖಾಸ ದೋಸ್ತ್ರಿ. ಆ ನಂಬಿಕೆ ಮೇಲೆ ಕಮ್ಮಿ ಬಡ್ಡಿ ಹಾಕಿ 2 ಲಕ್ಷ ರೂಪಾಯಿ ಜಾಸ್ತಿ ತಗೊಳತೇನ್ರಿ. ಸರ, ನಿಮ್ದ್ರಿ? ನಂದು ಒಂದು 25 ಲಕ್ಷ ರೀ. ನಾನು ಅಷ್ಟೇ ರೀ, ಭಾಳ ಬಡ್ಡಿ ಹಾಕಿಲ್ಲ. ಸರಿ ರೀ ಸರ್. ಸರ, ನಿಮ್ದ್ರಿ? ನನಗೊಂದು 10 ಲಕ್ಷ ರೂಪಾಯಿ ಕೊಡ್ಬೇಕಪ್ಪ. ಅಂದ್ರ ನಾನು ಇವಂಗ 10 ಕೊಟ್ಟಿದ್ದೆ, ನಾನೇನ್ ಬಡ್ಡಿ ಹಾಕಾಕತ್ತಿಲ್ಲ. 10 ಹೊಳ್ ಕೊಟ್ರೆ ಸಾಕು ನಂಗೆ, ಅಸಲು ಅಷ್ಟ ಬಂದ್ರ ಸಾಕು. ನನ್ನ ಮಗಳು ಮದುವೆ ಐತಪ್ಪ. ನೀವ್ ಯಾರು ತಪ್ಪು ತಿಳ್ಕೊಳಲ್ಲ ಅಂತ ಅಂದ್ರ ನಿಮ್ದು 30, ನಿಮ್ದು 25, ನಿಮ್ದು 10, ಇಷ್ಟನ್ನು ನಾನು ಕೊಡ್ತೇನ್ರಿ. ಅಲ್ರಿ, ನಾಳೆ ಇವ ನಿಮಗೆ ಇದು ರೊಕ್ಕ ಹೊಳ್ ಕೊಡ್ಬೇಕಲ್ರಿ? ಇಲ್ಲ, ಅದಕ್ಕೇನ್ ಬಂದೋಬಸ್ತ್ ಮಾಡ್ಬೇಕು, ನಾ ಮಾಡ್ತೇನಿ. ನನ್ನ ಹತ್ರ ಎಲ್ಲ ಆ ರೀತಿ ಐತ್ರಿ. ನೀವು ಒಂದ್ ಸ್ವಲ್ಪ ಟೈಮ್ ಕೊಡ್ತೀರಿ ನನ್ಗ? ಅಂದ್ರೆ ನಾನು ಬ್ಯಾಂಕಿಗೆ ಹೋಗಿ ಎಲ್ಲ ಅಮೌಂಟ್ ಕಲೆಕ್ಟ್ ಮಾಡಕ್ ನೋಡಿದೆ, ಮತ್ತೆ ಈಗ ಒಂದ ದಿವ್ಸಕ್ಕಂದ್ರೆ ಆಗಂಗಿಲ್ಲಲ್ರಿ. ಏನು ಎತ್ತ ಅಂತ ಹೇಳಿ ನನಗೂ ಪೂರ್ತಿ ವಿವರಣೆ ಗೊತ್ತಿರ್ಲಿಲ್ಲ. ಸೊ ಒಂದ್ ವಾರ ಟೈಮ್ ಕೊಟ್ಬಿಡ್ರಿ, ಎಲ್ಲ RTGS ಮಾಡಿ ನಿಮ್ಗೆಲ್ಲ ಅಮೌಂಟ್ನ ಶೇರ್ ಮಾಡ್ಬಿಡ್ತೇನೆ. ನಿಮ್ಗೆ ಬೇಕಂದ್ರೆ ನಂಬಿಕೆ ಇಲ್ಲ ಅಂದ್ರೆ ಒಂದ್ ಸ್ವಲ್ಪ ಅಡ್ವಾನ್ಸ್ ಕೊಡ್ತೇನೆ ರೀ. ಅಯ್ಯೋ, ನೀವು ಅಷ್ಟೆಲ್ಲ ಹೇಳೋದು ಬ್ಯಾಡ್ರಿ ಸರ್. ಅದು ನೀವು ಒಬ್ರು ಲಾಯರ್, ಒಬ್ಬ ಫೇಮಸ್ ಲಾಯರ್, ನಿಮ್ಮ ಹತ್ರ ಈ ರೀತಿ ನಂಬಿಕೆ ಇಲ್ಲ ಅಂತ ಅಂದ್ರೆ ಅದು ನಮ್ ತಪ್ಪಾಗ್ತೈತ್ರಿ. ಇಂಥವ್ನ ನಾವು ಇಷ್ಟು ವರ್ಷ ನಂಬಿ ಮೋಸ ಹೋಗೇವಿ, ಆದ್ರ ನಿಮ್ಮಂಥವ್ರನ್ನ ನಂಬಿದ್ರೆ ನಮ್ಗೆ ಮೋಸ ಆಗೋಂಗಿಲ್ಲ. ಅದ್ರ ಬೇರೆ ನೀವು ರೊಕ್ಕ ಕೊಡ್ತೀನಿ ಅಂತಿರ್ಬೇಕಾದ್ರ ನಾವ್ಯಾಕ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಅನ್ಬೇಕು? ಒಂದ್ ವಾರ ಅಲ್ಲ ರೀ, ಆಯ್ತ್ರಿ ಸರ್, 4-5 ವರ್ಷನ ಕಾದೇವಂತ, ಇನ್ನೊಂದ್ ವಾರ ನಮ್ದೇನ್ ಅಭ್ಯಂತರ ಇಲ್ಲ. ಸರಿ ರೀ ಸರ್, ನಿಮ್ದು ಅಕೌಂಟ್ ಡೀಟೇಲ್ಸ್ ಎಲ್ಲ ಕೊಡ್ರಿ ನನಗೆ. ಯಾವಾಗ ಯಾವಾಗ ಆಗ್ತೈತಲ್ಲ ಅವಾಗೆಲ್ಲ RTGS ಮಾಡಿ ನಿಮಗೆ ಡೀಟೇಲ್ಸ್ ಕೊಟ್ಬಿಡ್ತೀನಿ. ಆಮೇಲೆ ಇದೆಲ್ಲ ಅಂದ್ರೆ ಇವ್ನ ಸಾಲ ತೀರ್ ಹೋಗಿದ್ರ ಬಗ್ಗೆ ನನಗೊಂದು ಕನ್ಫರ್ಮೇಶನ್ ಲೆಟರ್ ಬೇಕ್ರಿ. ಶೋರ್ ಸರ್, ಹಂಗ ಮಾಡ್ತೀವಿ ತಗೋರಿ ಸರ್. ನಿಮ್ಮಿಂದ ಭಾಳ ಉಪಕಾರ ಐತ್ರಿ ಸರ್. ಆದಷ್ಟು ಜಲ್ದಿ ನಾನು 10 ಲಕ್ಷ ಕೊಡಿಸ್ಬಿಟ್ರೆ ಅಂದ್ರೆ ನಾನು 10 ಲಕ್ಷ ಫಸ್ಟ್ ಕೊಟ್ಬಿಟ್ರೆ ನನಗೆ ನನ್ನ ಮಗಳು ಮದ್ವೆ ಮಾಡ್ತೇನೆ ರೀ. ಅಗದಿ ಕುತ್ಕಿಗೆ ಬಂದೈತ್ರಿ. ಸರಿ ರೀ ಸರ್, ನಾನು ಫಸ್ಟ್ ನಿಮ್ದು ಅಮೌಂಟ್ ಕೊಡ್ತೇನೆ ರೀ, ಆಮೇಲೆ ಇವ್ರಿಬ್ರಿಗೆ ಕಳಿಸ್ಕೊಡ್ತೇನೆ ರೀ. ಆಗ್ಬೋದೇನ್ರಿ ಸರ್? ಆಗ್ಲಿ ರೀ, ನಂಗೆ ಏನು ತೊಂದರೆ ಇಲ್ರಿ. ಹಂಗಾರೆ ನಾವಿನ್ ಬರ್ತೇವೆ ತಗೋರಿ. Okay sir, nice to meet you. Thank you, thank you sir, bye. ನೋಡಪ್ಪ, ಇವತ್ತ ನಿಮ್ಮ ಮಾವಾರ್ ಬಂದ್ರು ಅಂತಂದ್ ಹೇಳಿ ಇವತ್ತು ನೀವು ಉಳ್ಕೊಂಡು, ಇಲ್ಲ ಅಂದಿದ್ರ ಈ ಮನಿನ ನಾವು ಮಾರೇ ಹೋಗಿದ್ವಿ ನೋಡು. ಇನ್ಮೇಲಿಂದರ ಹುಷಾರಿಂದ ಜೀವನ ಮಾಡು. Okay sir. Sir, ನಾವಿನ್ ಬರ್ತೇವೆ ತಗೊಳ್ರಿ. ಆಯ್ತು ರೀ. ನೋಡಪ್ಪ, ಆದಷ್ಟು ಜಲ್ದಿ ನಾನು ರೊಕ್ಕ ಕೊಟ್ಬಿಡಪ್ಪ, ನನ್ನ ಮಗಳದು ಮದ್ವೆ ಐತೆ ಅದಕ್ಕೆ. ಆಯ್ತು ರೀ ಸರ್, ನೀವೇನು ಚಿಂತೆ ಮಾಡ್ಬೇಡ್ರಿ. ಇನ್ನೊಂದು ವಾರದೊಳಗಡೆ ಅಂದ್ರೆ ನಿಮ್ಮ ದುಡ್ಡು ನಿಮ್ಮ ಅಕೌಂಟಿಗೆ ಬಂದು ಸೇರ್ತೈತ್ರಿ. ಆಯ್ತಪ್ಪ, ನಿನಗೆ ಪುಣ್ಯ ಹತ್ಲಿ. ಬಾರೋ ಮಾವ, ಇವತ್ತು ನೀ ಬಂದು ನನ್ನ ಮರ್ಯಾದೆ ಉಳಿಸ್ಬಿಟ್ಟಿ ಮಾವ. ನೋಡಪ್ಪ, ನಿನ್ನ ಮರ್ಯಾದೆ ನಾನು ಉಳಿಸಿದ್ನು ಅಥವಾ ನಿಮ್ಮ ತಾಯಿ ಮರ್ಯಾದೆ ನೀವು ಉಳಿಸ್ತೀವೋ ನಿನಗೆ ಬಿಟ್ಟಿದ್ದು. ನಿನ್ನ ಮುಖ ನೋಡಕ್ಕೂ ನನಗೆ ಇಷ್ಟ ಇಲ್ಲ. ಎಲ್ಲ ನಮ್ಮ ಅತ್ಯಾನ್ ಸಲುವಾಗಿ ಮಾಡಿರೋದು ನಾನು. ಮಾವ, ನಾನು ಈಗ ಬಂದು ಅಮ್ಮನ ಮನೆ ಕರ್ಕೊಂಬರ್ತೇನೆ. ಏನು ಮಾಡ್ತೀಯೋ ಬಿಡ್ತೀಯೋ ನಿನಗೆ ಬಿಟ್ಟಿದ್ದು. ನಿಮ್ಮಮ್ಮ ನನಗೇನು ಭಾರ ಅಲ್ಲ ಏನ? ಆಕಿ ಎಷ್ಟು ಬೇಜಾರು ಮಾಡ್ಕೊಂಡಾಳ ನನಗೆ ಗೊತ್ತೈತಿ. ಇನ್ಮ್ಯಾಲಿಂದರ ಚಂದಗಿ ನೋಡ್ಕೊಂಡು ಹೋದಿ ಚಲೋ, ಇಲ್ಲ ಅಂದ್ರೆ ಯಾವ್ದೇ ಕಾರಣಕ್ಕೂ ನಿನ್ನ ಹತ್ರ ತಿರುಗಿ ನೋಡದೇ ಇರೋ ಥರ ನಾನು ಮಾಡ್ತೇನೆ. ಇಲ್ಲ ಮಾವ, ನನ್ನ ತಪ್ಪಾತು, ಕ್ಷಮಿಸ್ಬಿಡು. ಈಗ ನನ್ನ ಹೆಂಡತಿನ ಕರ್ಕೊಂಡು ನಮ್ಮ ಅಮ್ಮನ ಕರ್ಕೊಂಬರಕ್ ಬರ್ತೇನೆ. ನನ್ನ ಹೆಂಡತಿ ಅಂತಂತ ಹೇಳಲ್ಲ, ಆಕಿ ನಮ್ಮ ಅಮ್ಮನ ಒಪ್ಕೊಳ್ಳಿ ಒಪ್ಕೊಳ್ಳದೆ ಇರಲಿ, ನಾನು ನಮ್ಮ ಅಮ್ಮನ ಮನೆ ಕರ್ಕೊಂಬರ್ತೀನಿ. ಆಕಿ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ನನ್ನ ಜೊತೆಗೆ ಇರ್ತಾಳಂದ್ರೆ ಇರ್ಲಿ, ಇಲ್ಲ ಅಂದ್ರೆ ಬೇಕಂದ್ರೆ ಆಕಿ ಗೆಲ್ಬೇಕಲ್ಲಿ ಹೋಗ್ಲಿ. ನೋಡಪ್ಪ, ನಿನ್ನ ಹೆಂಡತಿನ ಬದಲಾಯಿಸೋದು ನಿನ್ ಕೈಯಾಗಿರ್ತೈತಿ, ಆಕಿನ ತಾಳಕ್ ತಕ್ಕಂಗ ಕುಣಿಯೋದಲ್ಲ. ಹಾ, ಒಪ್ಕೊಂತೀನಿ. ಅವರು ಮಾತಾಡಿದ್ರೊಳಗಡೆ ಸರಿ ಇದ್ದಾಗ ಮಾತ್ರ ಅವ್ರ ಮಾತನ್ನ ಕೇಳಬೇಕು. ತಪ್ಪಿದ್ದಾಗ ನೀನ್ ತಪ್ಪು ಅಂತಂದೇಳಿ ಹೇಳ್ಬೇಕು. ನೀನ್ ತಪ್ಪಿದ್ದಾಗ ಅವ್ರು ಹೇಳ್ತಾರ. ಹಿಂಗಲ್ಲ ಗಂಡ ಹೆಂಡತಿ ಸಂಬಂಧ ಅಂದ್ರ ಇರೋದು. ಯಾವಾಗ್ಲೂ ನೀನ್ ತಪ್ಪು ಮಾಡಿದ್ದ ಆಕಿ ಒಪ್ಕೋಬೇಕು, ಆಕಿ ತಪ್ಪು ಮಾಡಿದ್ದು ನೀ ಒಪ್ಕೋಬೇಕು ಅಂತಂದ ಹೇಳಿ ಏನಿಲ್ಲ. ನಿಮ್ಮಿಬ್ರು ಮಧ್ಯ ಒಂದು ಒಳ್ಳೆ ಬಾಂಡಿಂಗ್ ಇರ್ಬೇಕು. ಸರಿ ಬಿಡು, ನಿಮ್ಗೆ ನಾ ಹೇಳೋದು. ಆಯ್ತಪ್ಪ, ನಿನಗೆ ಬೇಕಂದ್ರ ಬಂದು ನಿಮ್ಮ ಅಮ್ಮನ್ನ ಕರ್ಕೊಂಡು ಹೋಗು. ಇಲ್ಲಪ್ಪ ಅಂತ ಅಂದ್ರ ನನ್ನ ಮನ್ಯಾಗ ಇರ್ತಾಳ, ನನಗೇನ್ ಬೇಜಾರಿಲ್ಲ.
ಅಣ್ಣ, ನಂದು ತಪ್ಪಾಯ್ತಣ್ಣ. ನಿಜವಾಗ್ಲೂ ಮನ್ಸಿಂದ ಕೇಳಾಕತ್ತೀನಿ. ಇವತ್ತ ಬಂದು ನಮ್ಮ ಅತ್ತಿನ ಕರ್ಕೊಂಬರ್ತೀನಿ. ನಿಜವಾಗ್ಲೂ ಅತ್ತೆ ಅನ್ನೋ ಸ್ಥಾನದಾಗ ನೋಡೋಂಗಿಲ್ಲ ನಾನು, ತಾಯಿ ಅಂತ ನೋಡ್ಕೊಂತೇನೆ.
ಆಯ್ತಾಯ್ತು, ನಿಮ್ಮ ಬಣ್ಣ ನಿನ್ನೆ ನನಗೆ ಗೊತ್ತಾಯ್ತು. ಇವತ್ತಾದ ಬಣ್ಣ ಇಲ್ಲದೆ ಇದ್ರ ಸಾಕು ಅಷ್ಟ. ನಾನು ಹೋಗ್ತೇನೆ, ನನ್ನ ಕೆಲಸ ಅದಾವು. ನೀವು ನೋಡ್ರಿ ಯಾವಾಗ ಬರ್ತೀರಿ, ನಿಮಗೆ ಬಿಟ್ಟಿದ್ದು. ನಮ್ಮ ಅತ್ಯಾನ ಹೆಂಗ್ ನೋಡ್ಕೊಂತೀರಿ ಅದ್ರ ಮೇಲೆ ನೀವಿಬ್ರು ಒಳ್ಳೆಯವರು ಕೆಟ್ಟವರು ಅಂತೇಳಿ ನಾ ಡಿಸೈಡ್ ಮಾಡ್ತೀನಿ. ಆಮೇಲೆ ನಿಮ್ಗೆ ಏನ್ ಮಾಡ್ಬೇಕು ಅದು ನನಗೆ ಗೊತ್ತೈತಿ. ನಾನು ನಿನ್ ಬರ್ತೇನೆ. ಸಹನಾ, ನಾವು ಮೊದ್ಲು ಹೋಗಿ ನಮ್ಮ ಅಮ್ಮನ್ ಕರ್ಕೊಂಬರೋಣ ನಡಿ.
ಹೌದು ರೀ, ನಂದು ತಪ್ಪಾಯ್ತು, ಕ್ಷಮಿಸ್ರಿ. ಮೊದಲು ಅತ್ತೆನ ಕರ್ಕೊಂಬರೋಣ ನಡೀರಿ.
ಇವತ್ತು ಮಾವ ಬಂದಿದ್ದಿಲ್ಲ ಅಂದಿದ್ರ ಏನಾಗ್ತಿತ್ತು ಅನ್ನೋ ನಮ್ಮ ಕತಿ. ಪುಣ್ಯಕ್ಕ ಮಾವ ಬಂದ.
ಹೌದ್ರಿ, ನಿಮ್ಮ ಮಾವ ಬಂದಿದ್ದಕ್ಕೆ ಇಷ್ಟೆಲ್ಲ ಉಪಯೋಗ ಆತು. ಇವ್ರಿಗೆಲ್ಲರಿಗೂ ನಿಮ್ಮಮ್ಮ ಅಪ್ಪ ಅವ್ರ ಮೇಲೆ ಎಷ್ಟು ಪ್ರೀತಿ, ಕರುಣೆ, ನಂಬಿಕೆ ಐತಿ. ಆದ್ರೆ ನಾವ ಅದು ಗುರುತಿಸ್ಲಿಲ್ಲಲ್ರಿ.
ಆಗಿದ್ದಾಯ್ತು ಬಿಡು. ನನ್ಗ ಹುಟ್ಟದಾಗಿಂದ ಅವ್ರ ಬಗ್ಗೆ ಗೊತ್ತು ಮಾಡ್ಕೊಳಕ್ ಆಗ್ಲಿಲ್ಲ. ಇನ್ನು ನಿನಗೆ ನಾನು ಅನ್ನೋದು ತಪ್ಪು. ಆದ್ರೆ ನಮ್ಮ ತಂದೆ ತಾಯಿ ಬಗ್ಗೆ ಇವ್ರು ಅರ್ಥ ಮಾಡ್ಕೊಂಡ್ರು. ನಾನು ಅನ್ಕೊಂಡಿದ್ದೆ ನನ್ನಿಂದಾನ ನನಗೆ ಎಲ್ಲ ಸಿಗಾಕತೈತಿ ಮರ್ಯಾದೆ ಅಂತ. ಆದ್ರ ನಮ್ಮ ಅಪ್ಪ ಅಮ್ಮ ಸಂಪಾದಿಸಿದ್ದಂತ ನನ್ಗೆ ಈಗ ಗೊತ್ತಾಯ್ತು.
ನಡೀರಿ, ಮೊದ್ಲು ಅಮ್ಮನ್ ಕರ್ಕೊಂಬರೋಣ.
ಬಾ ಸಹನ.